ಆನಿವರ್ಸರಿ ಸಹ ವೇರ್ ಮಾಡುವ ಸಾರಿ ನಂದು ಇದೆ. ನನ್ನ ನೈಲ್ಸಿಗೆ ಜೆಲ್ ಪೇಂಟ್ಸ್ ಅನ್ನು ಸಹ ಮಾಡಿಸಿದ್ದೇನೆ.
ಭಯಂಕರ ಮಾರ್ರೆ.
ಮೆಹಂದಿ ಹಾಕಿದ್ದು.
ಅದು ಕಾಣ್ತದೆ ಏನಾಗಿದೆ.
ಹೇರ್ ಎಲ್ಲ ಸಿಂಪಲ್ ಇಟ್ಟಿದ್ದೇನೆ.
Hello, hi, welcome back to my YouTube channel. ನನ್ನ ಆ್ಯನಿವರ್ಸರಿಯ ಪ್ರಿಪ್ರೇಷನ್ ಹೇಗಿತ್ತು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಫಸ್ಟಿಗೆ ನಾವು ನಮ್ಮ ಶಾಪ್ ಎದುರಿಗೆ ಸ್ವಲ್ಪ ಬಲ್ಲೆ ಎಲ್ಲ ಬಂದಿತ್ತು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿದ್ದೇವೆ. ಯಾಕಂತೇಳಿದ್ರೆ ಇಲ್ಲೇ ಗಾಡಿ ಪಾರ್ಕಿಂಗ್ ಮತ್ತು ಊಟಕ್ಕೆ ಸಹ ಇಲ್ಲೇ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮಗೆ ಮನೆಯಲ್ಲೇ ಫಂಕ್ಷನ್ ಮಾಡಲಿಕ್ಕೆ ಹೋಗಿ ಸ್ವಲ್ಪ ಕ್ಲೀನಿಂಗಿದು ಕೆಲಸ ತುಂಬ ಜಾಸ್ತಿ ಆಯಿತು. ಆದರೆ ಒಂದು ಖುಷಿ ಅಂತ ಹೇಳಿದರೆ, ಏನಾದರೂ ಮನೆಯಲ್ಲಿ ಫಂಕ್ಷನ್ ಮಾಡಿದರೆ ಮನೆ ಹೊರಗೆ ಮತ್ತು ಒಳಗೆ ಎರಡೂ ಕಡೆ ಸಹ ತುಂಬ ಕ್ಲೀನ್ ಆಗ್ತದೆ. ಅದು ಸ್ವಲ್ಪ ಖುಷಿ ಸಹ ಆಗ್ತದೆ ನೋಡುವಾಗ. ಫ್ರೆಂಡ್ಸ್, ಆನಿವರ್ಸರಿ ಸಹ ವೇರ್ ಮಾಡುವ ಸಾರಿ ನಂದು ಇದೆ. ನಾನು ನನ್ನ ಸಿಲ್ವರ್ ಜುಬಿಲಿ ಆಗ್ಲಿಕ್ಕೆ ಹೋಗಿ ಸಿಲ್ವರ್ ಕಲರಲ್ಲೇ ಸಾರಿ ತಗೊಂಡಿದ್ದೇನೆ. ಬ್ಲೌಸ್ ನೋಡಿ, ತುಂಬ ಸಿಂಪಲ್ ಉಂಟು. ಮತ್ತು ಇದಕ್ಕೆ ನಾನು ಸ್ವಲ್ಪ ವರ್ಕ್ ಮಾಡಬೇಕು ಅಂತ ಎಣಿಸ್ಕೊಂಡಿದ್ದೇನೆ. ವರ್ಕ್ ಮಾಡಿದ ಕೂಡಲೇ ಹೇಗೆ ಬಂದಿದೆ ಅಂತೇಳಿ ಸಹ ತೋರಿಸ್ತೇನೆ. ಮತ್ತು ಇದಕ್ಕೆ ಗೊಂಡೆಯನ್ನು ನಾನು ನನ್ನ ಇಲ್ಲಿಯ ಕ್ಲೈಂಟ್ಸೇ ದಿವ್ಯಶ್ರೀ ಅವರ ಹತ್ರ ಮಾಡಿಸಿದ್ದು. ತುಂಬ ಚಂದ ಮಾಡಿ ಗೊಂಡೆ ಹಾಕಿ ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಥ್ರೆಡ್ ಹಾಕಿ ಮೂರು ಮೂರು ಕಲರಲ್ಲಿ ಹಾಕಿ ನೋಡಿ ಗೊಂಡೆ ಎಷ್ಟು ನೀಟಾಗಿ ಬಂದಿದೆ ಹೇಳಿ. ತುಂಬ ಇಷ್ಟ ಆಯಿತು ನನಗೆ ಇದು ಕೂಡ. ಮತ್ತು ಬ್ಲೌಸ್ ಡಿಸೈನ್ಗೆ ಮತ್ತು ಸ್ಟಿಚಿಂಗಿಗೆ ನಾನು ಸಂತೋಷ್ ಗುಪ್ತಾ ಅಂತೇಳಿ ನಮ್ಮ ನೇಬರೇ, ಅವರು ಫ್ಯಾಷನ್ ಡಿಸೈನರ್, ಅವ್ರ ಹತ್ರ ಕೊಟ್ಟಿದ್ದೇನೆ. ತುಂಬ ಚಂದ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಸ್ವಲ್ಪ ಕಾಂಟ್ರಾಸ್ಟ್ ಆಗಿ ಡಾರ್ಕ್ ಕಲರಲ್ಲಿ ವರ್ಕ್ ಮಾಡಿಸಿದ್ದೇನೆ. ಕೆಳಗೆ ಸ್ವಲ್ಪ ಬ್ಲೌಸಿಗೆ ಬೀಡ್ಸ್ ಸಹ ಇಟ್ಟಿದ್ದೇನೆ. ಹಾಗೆ ತುಂಬ ಗ್ರ್ಯಾಂಡ್ ಆಗಿ ಕಾಣ್ತಾ ಉಂಟು. ಸೀರೆ ತುಂಬ ಕಾಸ್ಟ್ಲಿ ಇರಲಿಲ್ಲ, ಬಟ್ ಬ್ಲೌಸ್ ಗ್ರ್ಯಾಂಡ್ ಆಗ್ಲಿಕ್ಕೆ ಹೋಗಿ ಸೀರೆದ ಲುಕ್ ಸಹ ಚೇಂಜ್ ಆಗಿದೆ. ನಾವು ಹಸ್ಬೆಂಡ್ ಮತ್ತೆ ಇಬ್ರು ಮಕ್ಕಳಿಗೆ ಸಹ ಸೇಮ್ ಕಲರಲ್ಲೇ ಕಾಂಬಿನೇಷನ್ ಅಲ್ಲಿ ತೆಗೆದಿದ್ದೇವೆ ಡ್ರೆಸ್ ಎಲ್ಲ ಅವರಿಗೆ. ಮತ್ತೆ ಇದು ವರ್ಕ್ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದು ಬ್ಲೌಸಿಗೆ, ಥ್ರೆಡ್ ವರ್ಕ್. ಹಾಗೆ ಸ್ವಲ್ಪ ನೀಟ್ ಫಿನಿಶ್ ಸಹ ಬಂದಿದೆ. ನನಗೆ ಆ್ಯಕ್ಚುಲಿ ಬ್ಲೌಸಿಗೆ ನನಗೆ ಥ್ರೆಡ್ ವರ್ಕೇ ಇಷ್ಟ ಆಗೋದು ಬೀಡ್ಸ್ಗಿಂತ, ಲಾಂಗ್ ಲಾಸ್ಟಿಂಗ್ ಇರ್ತದೆ ಹೇಳಿ. ಮತ್ತು ಬ್ಯಾಂಗಲ್ ಶಾಪಲ್ಲಿ ನಾನು ಬ್ಲೌಸ್ಗೆ ಯಾವುದು ಕಲರ್ ವರ್ಕ್ ಮಾಡಿದ್ದೇನೆ ಅದೇ ಕಲರಲ್ಲಿ ಬ್ಯಾಂಗಲ್ ಸಹ ಪ್ಲೈನಲ್ಲಿ ತೆಕ್ಕೊಂಡಿದ್ದೇನೆ. ಮತ್ತು ನಾನು ನನ್ನ ನೈಲ್ಸಿಗೆ ಜೆಲ್ ಪೇಂಟ್ಸನ್ನು ಸಹ ಮಾಡಿಸಿದ್ದೇನೆ. ಆ್ಯಕ್ಚುಲಿ ನನಗೆ Nail art ಮಾಡಿಸ್ಬೇಕಂತ ಇತ್ತು, ಆದರೆ ಅಲ್ಲಿ ಹೋಗಿ ಎರಡು ಮೂರು ಗಂಟೆ ವೆಯ್ಟ್ ಮಾಡಿ Nail art ಮಾಡುವಷ್ಟು ಟೈಮ್ ಇರಲಿಲ್ಲ. ಹಾಗಾಗ್ಲಿಕ್ಕೆ ಹೋಗಿ ನನ್ನ ನೈಲ್ಸಿಗೆ ನಾನು ಜೆಲ್ ಪೇಂಟನ್ನು ಮಾಡಿಸಿದ್ದೇನೆ. ಇವರು ಲೇಖಾ ಹೇಳಿ, ಇವರು ಎಮ್ ಎಸ್ ಟಿ ಸಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ನಾನು ಎಕ್ಸ್ಟೆನ್ಷನ್ಸ್ ಏನು ಸಹ ಇಡಲಿಲ್ಲ. ನನ್ನ ನೈಲ್ಸಿಗೆ ನೈಲ್ ಜೆಲ್ ನೈಲ್ ಪೇಂಟ್ ಮಾಡಿಸಿದ್ದೇನೆ. ನಿಮಗೆ ಸಹ ನಿಮ್ಮ ನೈಲ್ಸ್ ಎಲ್ಲ ಸ್ವಲ್ಪ ಉದ್ದ ಇದೆ ಅಂತ ಹೇಳಿದರೆ ಹೀಗೆ ಮಾಡಿಸ್ಬೋದು, ತುಂಬ ಚೆಂದ ಕಾಣ್ತದೆ. ಮತ್ತು ನಾನು ನನ್ನ ಸ್ಪೆಷಲ್ ಡೇಗಾಗಿ ಒಂದು ಟ್ರೈ ಮಾಡಿದೆ. Thank you Lekha. Friends, nail art ಮಾಡಿಸಿದ್ದು ಹೌದು, ಬಟ್ ಮನೆಯಲ್ಲಿ ಕೆಲಸ ಮಾತ್ರ ಮುಗಿಲಿಲ್ಲ. ಎಲ್ಲ ಕ್ಲೀನಿಂಗ್ ಇದೆಲ್ಲ ಅದು ಇದು ಎಲ್ಲ ಮಾಡಲಿಕ್ಕಿರ್ತದೆ. ಒಂದು ಕಡೆಯಲ್ಲಿ ಪಾರ್ಲರಲ್ಲಿ ಬಿಸಿ, ಒಂದು ಕಡೆ ಮನೆಯಲ್ಲಿ ಬಿಸಿ.
ಬ್ರೂ ಬಿಡೋಡ. ಹ್ಮ್ ಈರೇನಲ್ಪುನ್ ಈರೇನಲ್ ತೊಲ್ಲರ್ ಈರೇನಲ್ ತೊಲ್ಲರ್ ಅವು ದೀತಿನ ಇಂಗುಲ್ ಪುರ ಕುಡ ಏನ ದೀಪಿ ನೀರು.
ಸರಿ ಮಾಡ್ತಿತ್ತು.
ಭಯಂಕರ ಮಾರ್ರೆ.
ಹ್ಮ್
ಭಯಂಕರ ಕೆಲಸ. ಬುರುನು ಬಿಡೋಡ. ಜೂಲೆ.
ಎಂತದ ಸ್ವಲ್ಪ ಕೆಲಸ ಉಂಟು, ಬಾ ಇಲ್ಲಿ. ಕೆಲಸ ಎಲ್ಲ ಮಾಡಿದೆ ಅಲ್ಲ ನೀನು?
ಎಂತ ಕೆಲಸ? ಎಂತ ಕೆಲಸ?
ಇದೆ ಕ್ಲೀನ್ ಮಾಡುದುವಾ?
ಯಾವುದು?
ಅದು ಡ್ರಮ್ ಒಂದು ಮೇಲೆ ತಕೊಂಡೋಗಿದೆ.
ಎಂತ ಕ್ಲೀನ್?
ಅದು ಅದು ಬೇಡ ಅಲ್ಲಿ ಇದ್ರೆ. ಶಾಮಿಯಾನದವರು ಶಾಮಿಯಾನ ಸಹ ಹಾಕಿ ಹೋಗಿದ್ದಾರೆ. ನಾವು ಜಾಗ ಎಲ್ಲ ಕ್ಲೀನ್ ಮಾಡಿತ್ತಲ್ಲವ ಅಲ್ಲೇ. ಇದು ನನ್ನ ಶಾಪು, ಶಾಪ್ ಎದುರಿಗೆ ನಾವು ಹಾಕಿದ್ದು. ನಾಳೆ ಇಲ್ಲಿ ನಮಗೆ ಊಟದ ಅರೇಂಜ್ಮೆಂಟ್ ಮಾಡಲಿಕ್ಕೆ ಇರೋದು. ನನಗೆ ಮೆಹಂದಿ ಹಾಕಿಸ್ಕೊಳ್ಳೋದು ಅಂತ ಹೇಳಿದ್ರೆ ತುಂಬ ಇಷ್ಟ. ಆದರೆ ಯಾವಾಗಲೂ ನಾನು ನನ್ನ ಫ್ಯಾಮಿಲಿ ಫಂಕ್ಷನಿಗೆ ಮೆಹಂದಿ ಹಾಕ್ಸ್ಕೊಳ್ಬೇಕಂತ ಎಣಿಸ್ತೇನೆ, ಬಟ್ ನನಗೆ ಯಾವಾಗಲೂ ಟೈಮ್ ಆಗೋದೇ ಇಲ್ಲ. ಇವತ್ತು ಸಹ ಹಾಗೆ ಆಯಿತು. ಒಂದು ಕಸ್ಟಮರ್ ಇದ್ದರು ಹೈಡ್ರಾ ಫೇಶಿಯಲ್ಲಿಗೆ, ಅವರಿಗೆ ಪ್ಯಾಕ್ ಹಾಕಿ ನಾನೀಗ ಮಣಿಪಾಲದ ಕೆನರಾ ಮಾಲಲ್ಲಿರುವ ಅಲ್ಲಿ ರಾಜಸ್ಥಾನಿ ಅವ್ರ ಹತ್ರ ಮೆಹಂದಿ ಹಾಕ್ಕೊಳ್ಳುವ ಅಂತ ಬಂದಿದ್ದೇನೆ. ಅಂಕಿತ ಸಹ ಹಾಕ್ತಾಳೆ, ಬಟ್ ಇವತ್ತು ಅವಳು ಸಹ ಬ್ಯುಸಿ ಇದ್ದಾಳೆ. ಹಾಗೆ ನಾನು ಅವರಪ್ಪ ಇಲ್ಲಿ ಹಾಕೊಂಡು ಬರುವ ಅಂತ ಹೇಳಿ ಬಂದಿದ್ದೇನೆ. ಈಗ ಆ್ಯಕ್ಚುಲಿ ಟೈಮ್ ಎಂಟು ಎಂಟು ಕಾಲ್ ಆಯಿತು, ಅವರಿಗೆ ಸಹ ಹೋಗುವ ಟೈಮು. ಬಟ್ ನನಗೆ ಬೇರೆ ಆಪ್ಷನ್ ಇಲ್ಲ, ಹಾಗೆ ನಾನು ಸಾಯಂಕಾಲ ಹೊತ್ತಿಗೆ ಬಂದಿದ್ದೇನೆ ಮೆಹಂದಿ ಹಾಕಲಿಕ್ಕೆ. ಬಟ್ ಮನೆಯಲ್ಲಿ ಕೆಲಸ ಮಾತ್ರ ರಾಶಿ ಉಂಟು, ಹೋಗಿ ಇನ್ನು ಮಾಡಬೇಕಷ್ಟೆ.
ಏನ ಏನ ಮಂಡಾರ್?
ಫ್ರೆಂಡ್ಸ್, ನನ್ನ ಹತ್ರ ತುಂಬ ಟೈಮ್ ಏನಿರಲಿಲ್ಲ, ಹಾಗಾಗ್ಲಿಕ್ಕೆ ಹೋಗಿ ಸಿಂಪಲ್ಲಾಗಿ ಒಂದು ಮೆಹಂದಿ ಡಿಸೈನ್ ಮಾಡಿಸ್ಕೊಂಡಿದ್ದೇನೆ. ಬಟ್ ನನಗಂತೂ ತುಂಬ ಖುಷಿ ಆಯಿತು. ನಿಮ್ಗೆ ಹೇಗಾಯ್ತು ಅಂತೇಳಿ ಕಮೆಂಟ್ ಮಾಡಿ.
ಹೇಗೆ?
ಎಂತ
ಎಂತ?
ಮೆಹಂದಿ ಹಾಕಿದ್ದು?
ಅದು ಕಾಣ್ತದೆ ಏನಾಗಿದೆ ಅಂತ ಹೇಳಿದ್ರೆ.
ನೀ ಮತ್ತೆ ವಿಡಿಯೋ ಮಾಡ್ತಿದ್ದೆ, ನಾನು ಹೇಳ್ಬೇಕಲ್ಲ.
ಆ,
ಚಂದ ಆಯ್ತಲ್ಲ?
ಆ, ಹ್ಮ್
ಸಿಂಪಲ್ ಆಗಿ.
ನಾನು ಮೆಹಂದಿ ಹಾಕಿ ಮನೆಗೆ ಬರುವಾಗ ಇಲ್ಲಿ ಸಹ ಇವರದ್ದು ಮೆಹಂದಿ ಪ್ರೋಗ್ರಾಮ್ ಆಗ್ತಾ ಉಂಟು. ಮತ್ತು ನಮ್ಮ ಫಂಕ್ಷನ್ ನಾವು ಮನೆಯಲ್ಲೇ ಅರೇಂಜ್ಮೆಂಟ್ ಮಾಡಲಿಕ್ಕೆ ಹೋಗಿ ಸ್ವಲ್ಪ ಡೆಕೋರೇಷನ್ ಸಹ ಹೇಳಿದ್ದೆವು. ಶರತ್ ಕುಲಾಲ್ ಅಂತೇಳಿ ಅವರು ಡೆಕೋರೇಷನ್ ಎಲ್ಲ ಒಳ್ಳೆ ಮಾಡ್ತಾರೆ. ಅವರೇ ಬಂದದ್ದು. ಸಾಯಂಕಾಲ ಸ್ವಲ್ಪ ಲೇಟ್ ಆಗಿದೆ ಅವ್ರು ಬರುವಾಗ, ಯಾಕಂದರೆ ಅವರಿಗೆ ಬೇರೆ ಕೆಲಸ ಎಲ್ಲ ಇತ್ತಂತೆ. ಅದು ಮುಗಿಸಿ ಬಂದು ಡೆಕೋರೇಷನ್ ಮಾಡಿ ಕೊಟ್ಟು ಹೋಗಿದ್ದಾರೆ. ಸಿಂಪಲಲ್ಲಿ ನಾವೊಂದು ಸಣ್ಣ ಮಟ್ಟದಲ್ಲಿ ಮನೆಯಲ್ಲೇ ಡೆಕೋರೇಷನ್ ಮಾಡಿಸಿದ್ದೇವೆ. ಡೆಕೋರೇಷನ್ ಹೇಗಾಯ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ.
ಡೆಕೋರೇಷನ್ ಆಯ್ತಲ್ಲ?
ಹಾ, ಡೆಕೋರೇಷನ್ ಆಯ್ತು. ನಾಳೆ ನಂದು ಟ್ವೆಂಟಿ ಫಿಫ್ತ್ ಆನಿವರ್ಸರಿ.
ನಾಳೆ ಹಾಗಾದ್ರೆ ಓಕೆ.
ಕೆಲಸ ಮಾಡಿ ಮಾಡಿ ಸಾಕಾಯ್ತು ಈಗ.
ಅದೇ ಫುಲ್ ಟಯರ್ಡ್ ಆಗಿದ್ದೀರಿ ನೀವು.
ಅಲ್ಲ?
ಹ್ಮ್. ಈಗ ಹೋಗಿ ಮಲ್ಕೊಳ್ಳಿ.
ಎಷ್ಟಾಯ್ತು ಗಂಟೆ?
ಟೈಮ್ ಹನ್ನೊಂದುವರೆ.
ಹನ್ನೊಂದುವರೆ. ಇನ್ನು ಕ್ಲೀನ್ ಮಾಡ್ಲಿಕ್ಕೆ ಉಂಟಾ?
ಹಾ, ಇದು ನಾಳೆ ಪೂಜೆ ಈಗ.
ಹಾ. ಹಾ.
ಇನ್ನು ಕ್ಲೀನ್ ಮಾಡ್ಲಿಕ್ಕೆ ಉಂಟಾ?
ಹೌದು, ಮತ್ತೆ ಇನ್ನೆಲ್ಲ ಇದೆಲ್ಲ ಹೊರಗಿಟ್ಟು. Good morning. ಆ ಕ್ಲೀನಿಂಗ್ ಆಗ್ತಾ ಉಂಟಾ? ಜಸ್ಟ್ ಉಪ್ಪುನಾ? ಹಾ.
ಎಂತ ಮಾಡ್ತಿದ್ದೀರಿ?
ಮತ್ತೆ ಬಟ್ಟೆ ಮಾಡ್ಸೋದು.
ಹಾ, ರೆಡಿ ಆಗ್ಲಿಕ್ಕಿಲ್ವಾ?
ಬಟ್ಟೆ ಮಾಡ್ಸುದಾ? ರೆಡಿ ಆಗ್ಬೇಕೀಗ.
ನೀನು
ಹಾ, ನೀನ್ ರೆಡಿ ಆದ್ಯಾ?
ರೆಡಿ ಆಗ್ಲಿಕ್ಕೆ ಏನು ಲೇಟ್ ಉಂಟು ಗೊತ್ತಿಲ್ಲ.
ಯಾಕೆ ರೆಡಿ ಆಗುದು ಗೊತ್ತುಂಟಾ?
ಏನು ವಿಷಯ?
ಹಾ?
ವಿಶೇಷ ಎಂತ?
ವಿಶೇಷ ಚಿಂಟುಗೆ ಮದುವೆ. ಚಿಂಟು ನೋಡಿ, ನಾನಿನ್ನು ರೆಡಿ ಆಗ್ತಾ ಇಲ್ಲ. ನನ್ನ ಅಕ್ಕ ನೋಡಿ ಹೇರ್ ಸ್ಟೈಲ್ ಎಲ್ಲ ಮಾಡ್ಲಿಕ್ಕೆ ಕೂತದ್ದು ರೆಡಿ ಆಗ್ಲಿಕ್ಕೆ. ಆನಿವರ್ಸರಿ ಯಾರ್ದು ಯಾ?
ನನ್ನ ತಂಗಿದು.
ಹಾ.
ನಾನು ಸ್ವಲ್ಪ ಚೆನ್ನಾಗಿ ಆಗೋಣ ಅಂತ ಹೇಳಿ.
ಹೌದಾ, ನೀನು ಚಂದ ಇದ್ದೀಯಾ?
ಎಂತ?
ಎಂತ?
ಏನೇ
ಮೇಕಪ್ ಮಾಡ್ತಾ ಇರೋದು.
ಲೇಟ್ ಆಂಡಿತ್ತೆ.
ಹ್ಮ್.
ಐನರ ಲಾಕದು ಏಳು ಗಂಟೆ ಮುಟ ಮೇಕಪ್ ಇರ್ನ.
ಏರ್ ಬನ್ನಿ, ಐದು ಗಂಟೆ ಇರ್ದು ಏಳು ಗಂಟೆ ಮುಟ್ಟ ಮೇಕಪ್ ಇತ್ತೆ ಸ್ಟಾರ್ಟ್ ಮಾಡ್ತೀನಿ.
ಮೇಕಪ್. ಹ್ಮ್.
ಇತ್ತೆ ಸ್ಟಾರ್ಟ್ ಮಾಡ್ತೀನಿ.
ಓಲಿತ್ತೆ ಸ್ಟಾರ್ಟ್ ಮಾಡ್ತೀನಿ. ಎಕ್ಕಡಿಂಚಿ ಮೇಕಪ್ ಮಾಡ್ತೊಂದಲ್ಲ ಪೂಜೆ ಒಂದುಲ್ಲ.
ಹ್ಮ್.
ಭಯಂಕರ ಎಲ್ಲ ರೆಡಿಯಾಗಿ ಕುತ್ಕೊಂಡಿದ್ದೀರಿ ಮೇಕಪ್ ಎಲ್ಲ.
ಹ್ಮ್, ಹೌದು. ಎಲ್ಲ ಡ್ರೆಸ್ ಮಾಡಿ ಇನ್ನು ಸಾರಿ ಉಟ್ಟರೆ ಸರಿ.
ಸುನೀತಾ ಆಂಟಿ. ಹಾ,
ಹಾ, ಪೂಜೆ ಆಗ್ತಾ ಉಂಟು ಬಾ.
ಸಾರಿ ಉಡ್ಲಿಕ್ಕೆ ಉಂಟು.
Full ready.
ಪೂಜೆ ಆಗ್ತಾ ಉಂಟು.
ಪೂಜೆ ಪೂಜೆ, ಅಣ್ಣನದ್ದು ಪೂಜೆ ಬಾ. ಎಂತದ, ನೀನ್ ರೆಡಿ ಆಗು ಹೋಗು. ಬಳೆ ನೋಡು ನಂದು, ಮಣ್ಣಿದು ಬಳೆ.
ಭಯಂಕರ ಮಾರ್ರೆ.
ಹ್ಮ್.
ಭಯಂಕರ ಫುಲ್ ಫುಲ್ ರೆಡಿಯಾ ಎಲ್ಲ ಬಳೆ ಎಲ್ಲ ಹಾಕಿ.
ಹ್ಮ್.
ಹ್ಮ್ ನೀನ್ ರೆಡಿ ಆಗಿದ್ಯಾ?
ಸೀರೆ ಹಾಕೋ ಮುಂಚೆ ಬಳೆ ಎಂತ ಹಾಕುದ್ರಿ?
ಸೀರೆ ಹಾಕಿ ತಿಂಡಿ ತಿನ್ನುವ ಅಂತೇಳಿ ತಿಂಡಿ ತಿಂದು ಆಮೇಲೆ ಸಾರಿ.
ಹೌದು, ತಿಂಡಿ ತಿಂದ ಹೌದು.
ಹ್ಮ್ ಚಂದ ಆಯ್ತಾ? ಕಲರ್ ಒಳ್ಳೆ ಉಂಟಾ?
ಹ್ಮ್.
ಮತ್ತೆ ಸುನೀತಾ ಆಂಟಿ, ಮತ್ತೆ ಕಟ್ ಮಾಡ್ತಿದ್ದೀರಾ ಹೂವು
ಹಾಂ, ಹಾಯ್. ನಾನು ಹೂ ಕಟ್ ಮಾಡ್ತಿದ್ದೀನಿ, ಬಂದು ಬಂದವರಿಗೆಲ್ಲ ಹೂ ಕೊಡೋಣ ಅಂತ ಹೇಳಿ.
ಎಲ್ಲರಿಗೂ? ಓಕೆ ಓಕೆ. ನಿಮ್ಮ ನೋಡುವ ಹೇರ್ ಸ್ಟೈಲ್ ನೋಡುವ, ನಿಮ್ಮದು ಸೂಡಿ ಕಟ್ಟಿದ್ದ ಚಂದಾಗಿದೆ.
ಹ್ಞೂ, ಚೆಂದಾಗಿದೆ. ಹೌದಾ? ಚಂದ ಆಗಬೇಕಲ್ಲ, ಮತ್ತೆ ಮನೆಯವರಲ್ವಾ, ಅದಕ್ಕೆ ಚಂದ ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಡ್ರೆಸ್ ಮಾಡ್ಕೊಂಡಿದ್ದು.
ಅದೇ ಚಂದ ಆಗ್ಬೇಕಲ್ಲ. ಹೌದು ಹೌದು. ಹ್ಞೂ Okay okay okay.
ಹ್ಞೂ.
ಹಾ, ಎಲ್ಲರೂ ರೆಡಿ ಆಗ್ತಾ ಇದ್ದೇವೆ.
Vlogger vlogger
ಹಾ, ಅಲ್ಲಿ ನೋಡು, ಅಲ್ಲಿ ಸನ್ನಿಧಿ ನೋಡು.
ಸನ್ನಿಧಿ ಬಂದ್ಲಾ? ಚಂದಾಗಿದೆ, ರೆಡಿಯಾಗಿದೆ.
ಚಂದ ಆಗಿದಾ? ಹಾ, ಹೇರ್ ಎಲ್ಲ ಸಿಂಪಲ್ ಇಟ್ಟಿದ್ದೇನೆ.
ಪೂಜಾ.
ನೋಡು, ಅಕ್ಕ ಹೂ ಮುಡಿಸ್ತಾ ಇದ್ದಾಳೆ. ಆ
ಹ್ಮ್ ಅಲ್ಲಿ ರೋಸ್ ಇರ್ಬೇಕಿತ್ತು ಮಿಡ್ಲಲ್ಲಿ,
ರೋಸ್ ಹೆವಿ ಆಗ್ತದಾ?
ಅದಕ್ಕೆ ಆರ್ಟ್ ಫ್ಲವರ್ ಇಟ್ಟದ.
ಹೌದು, ಸಾಕಲ್ಲ?
ಹ್ಮ್
ಹಾ,
ಆಗ್ತದೆ, ರೋಸ್ ಟೈಪ್ ಉಂಟು ಕಲರ್.
ಫ್ರೆಂಡ್ಸ್, ನಾನು ಫೈನಲಿ ರೆಡಿಯಾಗಿ ಆಯಿತು.
ಲಿಪ್ಸ್ಟಿಕ್ ಒಂಚೂರು ಡಾರ್ಕ್ ಮಾಡ್ಬೇಕಾ?
ಇನ್ನು ನನ್ನ ಮಕ್ಕಳು ಹಾಗೆ ನನ್ನ ಹಸ್ಬೆಂಡ್ ಹೇಗೆ ರೆಡಿಯಾಗಿದ್ದಾರೆ, ಹಾಗೆ ನನ್ನ ಈ twenty fifth cel anniversary celebration ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ.
ಮಾಡಿ ಸ್ವಲ್ಪ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್.